ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ರಾಘು ಜಾನ್ಸಿನಾ ಮನೆಯಿಂದ ಹೊರಗಡೆ ಹಾಕೇ ಬಿಟ್ರು. ಹಾಗಿದ್ರೆ ಏನಾಯ್ತು ಅಂತದ್ದು ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಜಾನ್ಸಿನ ಹಿಗ್ಗಾಮುಗ್ಗ ಜಡಾಯಿಸ್ತಿದ್ದಾರೆ. ನೀರು ತಗೊಂಡ್ ಬರ್ಬೇಕು ಅಂದ್ರು ಕಷ್ಟಪಟ್ಟು ಜಗಳ ಮಾಡಿ ನೀರು ಕೂಡ ತಗೊಂಡ್ ಬಂದ್ಲು. ನೀರು ತಗೊಂಡ್ ಬರ್ತಿದ್ದಾಗ ಈ ಕಡೆ ರಾಘು ನನಗೆ ಹೇಳ್ಕೊಟ್ಟ ಅದು ಇದು ಅಂತೆಲ್ಲ ಕೂಡ ಹೇಳಿದ್ಲು. ಜೊತೆಗೆ ಇಡೀ ಮನೆ ಕಸ ಗುಡಿಸ್ಬೇಕು ಅಂತ ಕೂಡ ಹೇಳಿದಾಗ ಸರಿ ಆಯ್ತು ಅನ್ಕೊಂಡಿದ್ದೆ. ಕಸ ಗುಡ್ಸೋಕ್ ಬಂದು ಕಸದ ಏನೂ ಕೂಡ ಇಲ್ಲ, ಓ ಕಸ ಹಾಕಿ ಕಸ ಗುಡಿಸ್ಬೇಕೇನೋ ಅನ್ಕೊಂಡಿದ್ದೆ. ಡಸ್ಟ್ಬಿನ್ ತಗೊಂಡ್ ಬಂದು ಕಸನೆಲ್ಲ ಹಬ್ಬಿದ್ದೆ. ಈ ಕಡೆ ಕಸ ಗುಡ್ಸೋಕೆ ಶುರು ಮಾಡ್ಕೊಂಡ್ರೆ ಅಜ್ಜಿ ಮಂಜುಳಾ ಅವರು ಎಲ್ಲ ಕೂಡ ಬಂದಿದ್ದೆ ಜಾನ್ಸಿ ಮೇಲೆ ಅಟ್ಯಾಕ್ ಮಾಡೋಕ್ ಶುರು ಮಾಡಿದ್ರು. ಯಾರಾದ್ರೂ ಈ ರೀತಿ ಕಸ ಗುಡಿಸ್ತಾರಾ ಅಂದಾಗ ಕಸ ಎಲ್ಲ ಕ್ಲೀನ್ ಆಗತ್ತಲ್ವಾ, ಇಲ್ವಲ್ಲ, ಹೀಗೆ ಗುಡಿಸ್ಬೇಕೇನೋ ಅನ್ಕೊಂಡು ಈ ರೀತಿ ಗುಡಿಸಿದ್ನಪ್ಪ ಅಂತ ಝಾನ್ಸಿ ಹೇಳ್ಬೇಕಿದ್ರೆ, ಅಯ್ಯೋ ಇಲ್ಲಿ ನಾನೇ ಅದಕ್ಕೆ ಈಸಿ ಆಗ್ಲಿ ಅಂತ ಕಸ ಗುಡ್ಸಿದ್ನಲ್ಲ ಅಂತ ಹೇಳಿ ರಾಘು ಎರಡನೇ ತಂಗಿ ಅನ್ಕೋತಿರ್ತಾರೆ. ಆದ್ರೆ ಇಲ್ಲಿ ಇದೇ ನಾ ನಿಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟಿದ್ದು, ಇದೇ ನಾ ಬುದ್ಧಿ ಕಲ್ಸಿದ್ದು, ಇದೇ ನಾ ನಿಮ್ಮ ತಾತ ಹೇಳ್ಕೊಟ್ಟಿದ್ದು, ಹೀಗೆ ನಾನು ನಿನ್ನ ಬೆಳೆಸಿರೋದು, ಹಾಗೆ ಹೀಗೆ ಅಂತ ಒಬ್ಬೊಬ್ರು ಒಂದೊಂದು ಮಾತಾಡ್ಬಿಡ್ತಾರೆ. ಪಲ್ಲವಿ, ಮಂಜುಳಮ್ಮ, ಅಜ್ಜಿ ಎಲ್ರು ಕೂಡ ಇದರಿಂದ ಕೋಪ ಮಾಡ್ಕೊಂಡ್ಬಿಡ್ತಾಳೆ, ಸಿಡಿದೆದ್ದು ಬಿಡ್ತಾಳೆ ಝಾನ್ಸಿ. ನನಗೇನಾದ್ರೂ ಅನ್ಯ ಆದ್ರೆ ನನ್ನ ಅಪ್ಪ ಅಮ್ಮನ ಬಗ್ಗೆ, ನನ್ನ ತವ್ರ ಮನೆ ಬಗ್ಗೆ, ನನ್ನ ತಾತನ ಬಗ್ಗೆ ಮಾತಾಡಿದ್ರೆ ನಾನಂತೂ ಸುಮ್ಮನಿರುವುದಿಲ್ಲ. ನನ್ನ ತಾತ ಇದನ್ನ ಯಾವ್ದು ನನಗೆ ಕಳ್ಸಿಲ್ಲ, ನಾನು ಕೂತು ಚೆನ್ನಾಗಿರ್ಬೋದು ಅಂತ ಅವ್ರಿಗೆ ಗೊತ್ತದೆ. ಅವರೇ ಬೇಕಾದಷ್ಟು ಮಾಡಿಟ್ಟಿದ್ದಾರೆ, ನಮ್ಮಿಂದ ಹತ್ತು ಫ್ಯಾಮಿಲಿ ಬದುಕ್ತಿದೆ, ನಾವ್ ಯಾಕೆ ಕೆಲಸ ಮಾಡ್ಬೇಕು? ನನ್ನ ತಾತಂಗಿದೆಲ್ಲ ಗೊತ್ತಾದ್ರೆ ಎಷ್ಟು ಸಂಕಟ ಪಡ್ತಾರೆ ಗೊತ್ತಾ? ನಮ್ಗಿದ್ರ ಅವಶ್ಯಕತೆ ಇರ್ಲಿಲ್ಲ, ನಿಮ್ಗೆ ಅವಶ್ಯಕತೆ ಇದೆ ಮಾಡ್ತೀರಾ, ನಮ್ಗಿರ್ಲಿಲ್ಲ, ನಾನು ಹಾಗೆ ಬೆಳೆದಿದ್ದೀನಿ, ಏನೇ ತಪ್ಪಿದ್ರು ನನಗೆ ಹೇಳಿ, ಅದನ್ನ ನಾನು ತಿದ್ಕೋತೀನಿ, ಬೈಸ್ಕೋತೀನಿ. ಆದ್ರೆ ಅದನ್ನ ಬಿಟ್ಟು ನನ್ನ ತಾತನ ಬೈಯೋದು ಎಲ್ಲಾನು ಕೂಡ ಮಾಡಿದ್ರೆ ಖಂಡಿತ ನಾನು ಸುಮ್ಮನಿರೋದಿಲ್ಲ ಅಂತ ಹೇಳಿ ರೊಚ್ಚಿಗೆ ಹೇಳ್ತಾಳೆ. ತದನಂತರ ಮನೆನೇ ಬಿಟ್ಟು ಹೋಗ್ಬಿಡ್ತೀನಿ ಅಂದಾಗ ಇಲ್ಲಿ ರಾಘು ಹೋಗ್ಬೋದು ಅಂದಾಗ ಇಲ್ಲ ನಾನು ಹೋಗೋದಿಲ್ಲ, ಎಲ್ವನ ಕೂಡ ಎದುರಿಸ್ತೀನಿ ಅಂತ ಹೇಳಿ ಸುಮ್ಮನಿರ್ತಾಳೆ. ಬಟ್ ಇಲ್ಲಿ ನೀನು ಎಲ್ಲರ ಹತ್ರ ಬಂದು ಸಾರಿ ಕೇಳಲೇಬೇಕು ಅಂತ ರಾಘು ಪಟ್ಟು ಹಿಡಿದು ಕುತ್ಕೊಂಡಾಗ, ಇಲ್ಲ ನಾನು ತಪ್ಪು ಮಾಡಿಲ್ಲ ಅಂದಮೇಲೆ ನಾನು ಯಾಕೆ ಸಾರಿ ಕೇಳಲಿ, ಇಲ್ಲ ಯಾವುದೇ ಕಾರಣಕ್ಕೂ ಸಾರಿ ಕೇಳುವುದಿಲ್ಲ ಅಂತ ಝಾನ್ಸಿ ಹೇಳಿದಾಗ, ಹೌದಾ ಸಾರಿ ಕೇಳೋದಿಲ್ಲ ಅಂದಮೇಲೆ ಯಾವುದೇ ಕಾರಣಕ್ಕೂ ನಿನಗೆ ನನ್ನ ಮನೇಲಿರೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಗಂಟು ಮೂಟೆ ಸಮೇತ ಇಲ್ಲಿ ರಾಘು ಎಳ್ಕೊಂಡು ಬಂದು ಜಾನ್ಸಿನಾ ಮನೆಯಿಂದ ಹೊರಗಡೆ ಹಾಕ್ಬಿಡ್ತಾರೆ. ಹಾಗಿದ್ರೆ ಹೊರಗಡೆ ಹಾಕಿದ್ದ ಝಾನ್ಸಿ ಏನ್ ಮಾಡ್ಬೋದು? ಈ ಕಡೆ ಇವ್ರಿಗೆ ಟಕ್ಕರ್ ಕೊಟ್ಟು ಬುದ್ಧಿ ಕಲಿಸ್ಬೇಕು ಅಂತ ಪೊಲೀಸ್ ಅವನ್ನೇನಾದ್ರೂ ಕರ್ಕೊಂಡ್ ಬರ್ತಾಳ. ಕರ್ಕೊಂಡ್ ಬಂದು ಎಲ್ರಿಗೂ ಕೂಡ ಚಳಿ ಏನಾದ್ರು ಬಿಡಿಸಿ ಬೆಂಡತ್ತಿ ಆ ಮನೆ ಒಳಗಡೆ ಸೇರ್ಕೋತಾಳ, ಅಥವಾ ಒಳ್ಳೆತನದಿಂದಾನೆ ಸೈಲೆಂಟ್ ಆಗಿದ್ದು ಅವಳ ಮೌನದಿಂದಾನೆ ರಾಘು ಮನ್ಸನ್ನ ಗೆದ್ದು ಒಳಗೆ ಹೋಗ್ತಾಳೆ. ಏನಾಗುತ್ತೆ ಮುಂದೆ?